ನಮಸ್ಕಾರಗಳು, ನಾನು Jyothi Bhat, Jyothi Bhat's kitchen and ಬ್ಲಾಗಿಗೆ ಸ್ವಾಗತ. ನಮ್ಮ road trip day two.
Now we are at the entrance of Badami Caves. This is a world famous place here. We have just come on a road trip. So we want to enjoy the scenery and what is the historical importance of all these places. So let us proceed.
ನಾವೀಗ ಇತಿಹಾಸ ಪ್ರಸಿದ್ಧ ಬಾದಾಮಿಯಲ್ಲಿದ್ದೇವೆ. ಬಾದಾಮಿ ಕೆಂಪು ಕಲ್ಲುಗಳ ಊರು. ಉತ್ತರ ಕರ್ನಾಟಕದ ಬಾಗಲಕೋಟೆ ಜಿಲ್ಲೆಯಲ್ಲಿರುವ ಮಲಪ್ರಭಾ ನದಿಯ ತೀರದಲ್ಲಿ ಐದರಿಂದ ಎಂಟನೇ ಶತಮಾನಗಳಲ್ಲಿ ಅಸ್ತಿತ್ವದಲ್ಲಿದ್ದ ಚಾಲುಕ್ಯರ ವಿಶೇಷ ವಾಸ್ತುಶಿಲ್ಪ ವೈಭವ ನೋಡೋಣ ಬನ್ನಿ. ಸುತ್ತಲೂ ಎದ್ದು ನಿಂತ ಎತ್ತರ ಎತ್ತರವಾದ ಕೆಂಪು ಕಲ್ಲಿನ ಕೋಟೆಯಂತಿರುವ ಸಹಜ ಕಲ್ಲುಗಳು, ಅದರಲ್ಲಿ ಕೊರೆದಿರುವಂತಹ ನಾಜೂಕಾದ ಶಿಲ್ಪಕಲೆ, ಆಹಾ, ಅದರಲ್ಲಿ ಗಾಳಿಯ ಓಟದ ಸದ್ದು ನಿಮಗೆ ಕೇಳಬಹುದು. ಇಂತಹ ಒಂದು ಅದ್ಭುತವಾದ ಜಾಗಕ್ಕೆ ನಾವು ಕನ್ನಡಿಗರಾಗಿ ಹುಟ್ಟಿ ಇಲ್ಲಿ ಬರಲೇಬೇಕು. ಎಲ್ಲರೂ ಬನ್ನಿ, ಇಂತಹ ಒಂದು ಶಿಲ್ಪಕಲೆಯ ಸೌಂದರ್ಯವನ್ನು ಆಸ್ವಾದಿಸೋಣ.
ಬಂಡೆ ಕಲರ್ ನೋಡಿ, ಬಾದಾಮಿ ಕಲರ್ ಇದೆ. ಅದಕ್ಕೋಸ್ಕರವಾಗಿ ಈ ಊರಿಗೆ ಬಾದಾಮಿ ಅಂತ.
ಅತ್ಯಂತ ವಿಸ್ತಾರವಾಗಿ ನಮಗೆ ಗೈಡ್ ಹೇಳುತ್ತಿದ್ದಾರೆ, ಕೇಳೋಣ ಬನ್ನಿ.
ಇದು ಹಾಗಲ್ಲ, ಐದನೇ ಶತಮಾನದಾಗ ಎದುರಿಗೆ ಕಾಣಿಸುತ್ತಲ್ಲ ಬಂಡೆ ಏಕಶಿಲಾನೆ. ಹ್ಮ್ ಇದು ಒಂದೇದು ಶೈವ ಗುಹೆ. ಇಲ್ಲಿ ನೋಡಿ ಮೇಲೆ ಐದು ಹೆಡಿಯ ಆದಿಶೇಷ, ಅರ್ಧ ಮಾನವ ರೂಪ, ಇನ್ನರ್ಧ ಹಾವಿನ ರೂಪ. ಇದು ಮುಖಮಂಟಪ, ಒಳಗಡೆ ಸಭಾ ಮಂಟಪ, ಒಳಗಡೆ ಗರ್ಭಗೃಹ. ಸರ್, ಗರ್ಭಗೃಹದಲ್ಲಿ ಶಿವಲಿಂಗ ಇದೆ. ಪ್ರದಕ್ಷಿಣ ಪಥವಿಲ್ಲ, ಸುತ್ತಾಕಕ್ಕಿಲ್ಲ. ಆ ಒಂದೇ ಸ್ಟೆಪ್ಪಿನಿಂದ ಹಿಡ್ಕೊಂಡು ಅಲ್ಲಿವರೆಗೂ ಒಟ್ಟು ಏಕಶಿಲ. ಹೊರಗಿಂದ ಒಂದ್ ಚಿಕ್ಕ ಕಲ್ ತಂದ್ರೆ ಇದ್ರೊಳಗೆ ಏನು ಜಾಯಿಂಟ್ ಮಾಡಿಲ್ಲ. ಕಂಬ, ವಿಗ್ರಹ ಎಲ್ಲ ಮೂಲ ಬಂಡೆಯಲ್ಲೇ ಕುಡಿದಿದ್ದು. ಇಲ್ಲ ಡ್ಯಾಮೇಜ್ ನಂದಿ ಕಾಣಿಸುತ್ತೆ ನೋಡಿ, ಯಾವ್ದು ಗುಡಿ ಒಳಗಿತ್ತು. ಹಾ, ಮತ್ತೆ ಇದು ರಥದ ಗಾಲಿ, ಇದು ಗಾಡಿ ಟೈರ್. ನಾವು ಮಾಡ್ತಿರೋದು ಫ್ಯಾಷನ್ ಆಗಿರ್ಬೋದು, ಏನಾಗಿರ್ಬೋದು, ಯಾವ್ದು ಹೊಸದಲ್ಲ, ಎಲ್ಲ ಹಳೆಯದೆ. ಇಲ್ಲಿ ಮುಂದೆ ಬನ್ನಿ. ಶಿವ ಹಾಫ್ ಪಾರ್ವತಿ, ಹಾಫ್ ಶಿವನಕ್ ನೋಡಿ, ಎತ್ತಿ ಕಟ್ಟಿದ ಜಟಾ ಮುಕುಟ, ಅರ್ಧ ಚಂದ್ರ, ಕೈಯಲ್ಲಿ ಪರಶುನಾಗ. ಶಿವ ಏನ್ ಧರಿಸಿದ್ದಾನ? ಹುಲಿ ಚರ್ಮ. ತೊಡೆ ಮೇಲೆ ಕಾಣಿಸುತ್ತೆ ನೋಡಿ ಶಿವ ಧರಿಸಿದ್ದು ಹುಲಿ ಚರ್ಮ ಇಲ್ಲಿ ಕಾಣಿಸುತ್ತ. ಈ ಕಡೆ ಅರ್ಧ ಕಿರೀಟ, ಕೈಯಲ್ಲಿ ಕಮಲದ ಮೊಗ್ಗು, ತೋಳಲ್ಲಿ ತೋಳ್ಬಂದಿ, ಕೈಯಲ್ಲಿ ಬಳೆ, ಕಾಲಲ್ಲಿ ಚೈನ. ಈ ಕಡೆ ಹಾಫ್ ಪಾರ್ವತಿ, ಪಾರ್ವತಿ ದಾಸಿ, ಪಾರ್ವತಿ ಸೇವೆಗೆ ಸಜ್ಜಾಗಿ ಆಭರಣದ ಪೆಟ್ಟಿಯೊಂದಿಗೆ ನಿಂತಿದ್ದಾಳೆ. ಈ ಕಡೆ ಶಿವನ ಬಾಣ ನಂದಿ, ಯುವ ಭೃಂಗಿ ಮಹರ್ಷಿ. ಸರ್, ಈತನಿಂದ ಒಂದು ಕಥೆ ಇದೆ. ಏನ್ ಕಥೆ ಇದೆ ಅಂದ್ರ, ಒಮ್ಮೆ ಕೈಲಾಸದಲ್ಲಿ ದೇವಾನುದೇವತೆಗಳು, ಋಷಿಮುನಿಗಳು ಶಿವ ಪಾರ್ವತಿಯನ್ನ ಕರೆದು ಪೂಜಾ ಪುನಸ್ಕಾರ ಮಾಡಿ ಪುನೀತರಾದರು. ಶಿವನ ಗಣಗಳಲ್ಲಿ ಒಬ್ಬನಾದ ಭೃಂಗಿ ಮಹರ್ಷಿ ಕೇವಲ ಶಿವ ಭಕ್ತನಾಗಿದ್ದ. ಶಿವನ ಬಿಟ್ರ ಬೇರೆ ಹೆಣ್ಣು ದೇವ್ರನಲ್ಲಿ, ಬೇರೆ ದೇವ್ರನಲ್ಲಿ ಪೂಜಾ ಪುನಸ್ಕಾರ ಮಾಡ್ತಿದ್ದಿಲ್ಲ. ಅಂದ್ರೆ ತುಂಬಿದ ಸಭೆಯಲ್ಲಿ ಶಿವ ಪಾರ್ವತಿ ನಿಂತಾಗ ಕೇವಲ ಶಿವನನ್ನ ಅಷ್ಟ ಹೋಗಿ ಪ್ರದಕ್ಷಿಣೆ ಆಗಿ ಬಂದ್ಬಿಟ್ಟ. ಪಾರ್ವತಿ ಪೂಜೆ ಮಾಡಲಿಲ್ಲ. ಪಾರ್ವತಿ ಈತನ ಮ್ಯಾಗ ಸಿಟ್ಟಾಗಿ ಎಷ್ಟು ಇವಂಗ ಅಹಂಕಾರ ಅಂತ ಈತನ ಹೊಳ್ಳಿ ಶಿವನನ್ನ ಬೇಡ್ಕೊಂಡು ತುಂಬಿದ ಸಭೆಯಲ್ಲಿ ನಿನ್ನ ಭಕ್ತನಾದ ಭೃಂಗಿ ಮಹರ್ಷಿ ಏನಿದ್ದಾನೆ, ನನಗೆ ಅವಮಾನ ಮಾಡಿದ್ದಾನೆ, ಅವನ ಕೈಯಿಂದ ನಾ ಪೂಜಾ ಮಾಡಿಸ್ಕೊಳ್ಳೇಬೇಕು ಮತ್ತು ನಾನು ನಿನ್ನ ಅರ್ಧಾಂಗಿ ಇದ್ದೀನಿ, ನಿನ್ನ ದೇಹದಲ್ಲಿ ಅರ್ಧ ಭಾಗ ಕೊಡೊಂದು. ಹಾಫ್ ಶಿವ ಹಾಫ್ ಪಾರ್ವತಿ. ಮರುದಿವ್ಸ ಮುಂಜಾನೆ ಭೃಂಗಿ ಮಹರ್ಷಿ ಇದೇ ಸ್ಥಿತಿಯಲ್ಲಿ ಬರ್ತಾನ, ಅಸ್ಥಿ ಪಂಜರ ಬಂದ್ ನೋಡ್ತಾನ, ಹಾಫ್ ಶಿವ ಹಾಫ್ ಪಾರ್ವತಿ ಇದ್ದಾರೆ, ಹೇಗ್ ಪೂಜಾ ಮಾಡ್ಬೇಕು ಅಂದನ. ತನ್ನ ತಪಶಕ್ತಿಯಿಂದ ಒಂಟಿಗಲ್ಲಿ ನಿಂತು ತಪಸ್ ಮಾಡಿ ತಪಶಕ್ತಿಯಿಂದ ದುಂಬಿಯಾಗಿ ಗುಂಗಿಳಾಗಿ ಶಿವನ ನಾಭಿ, ನಾಭಿ ಅಂದ್ರೆ ಹೊಂಕಳ, ಹೊಂಕಳ ಮಾರ್ಗದಿಂದ ಹೋಲಾಕಿ ಈ ಕಡೆ ಹೋಗಿ ಈ ಕಡೆ ಬಂದು ಕೇವಲ ಶಿವನನ್ನ ಅರ್ಧ ಬೌಡಿ ಹಾಫ್ ಬೌಡಿ ಅಷ್ಟೇ ಬರ್ತದೆ. ಅಂದ್ರೆ ಒಂದು ಗುಂಗಿಳಾಗೋದು, ಈ ಕಡೆ ಹೋಗುದು, ಈ ಕಡೆ ಬರೋದು, ಈ ಕಡೆ ಹೋಗುದು, ಈ ಕಡೆ ಅರ್ಧ ಶಿವನ ಅಷ್ಟೇ ಪ್ರದಕ್ಷಿಣೆ ಆಗ್ತಾನ. ಪಾರ್ವತಿ ಪೂಜೆ ಮಾಡಲಿಲ್ಲ. ಭೃಂಗಿಯ ಶಿವಭಕ್ತಿಗೆ ಮೆಚ್ಚಿದ ಪಾರ್ವತಿ ಆತನಿಗೆ ಪುನಃ ಚೈತನ್ಯ ನೀಡಿ ಕರುಣಿಸಿ ಆಶೀರ್ವದಿಸಿದಳು. ಮೇಲ್ ಕಾಣಿಸುತ್ತ ಗಂಧರ್ವರು ಆಕಾಶದಲ್ಲಿ ತೇಲಾಡ್ತಾ ಬಂದು ಹೂಮಾಲೆಯನ್ನು ಅರ್ಪಿಸುವಂತಿದೆ. ಇವನ್ಲಿಂದನೇ ಈ ರೂಪ ತಾಳಿತು. ಇದನ್ನೆಲ್ಲ ನಾವು ಫೋಟೋ ಇದ್ರೊಳಗೆ ನೋಡ್ತೀವಿ, ಯಾವ್ದಾರ ಫೋಟೋದಲ್ಲಿ ನೋಡ್ತೀವಿ, ಯಾವ್ದಾರ ಫಿಲಿಮ್ ಒಳಗೆ ನೋಡಿರ್ತೀವಿ. ಆ ನಿಜವಾದ ಕತೆ ಇದೆ, ಅರ್ಧನಾರೀಶ್ವರ ಕತೆ. ಓಕೆನಾ? ನೋಡಿ, ಹಾಫ್ ಶಿವ ಹಾಫ್ ವಿಷ್ಣು ಹಾಫ್ ಶಿವನಕ ಜತಿ ಕಟ್ಟಿದ ಜಟಾಮುಕುಟ, ಅರ್ಧ ಚಂದ್ರ, ಕೈಯಲ್ಲಿ ಪರಶುನಾಗ, ಶಿವನ ಹೆಂಡತಿ ಪಾರ್ವತಿ ಇದ್ದಾಳೆ, ಆತನ ವಾಹನ ಮಾನವರೂಪಿ ನಂದಿ ನಿಂತಿದ್ದಾನೆ, ಆತನ ಕೈಯಲ್ಲಿ ತ್ರಿಶೂಲ ಇದೆ, ಈ ಕಡೆ ಅರ್ಧ ಕಿರೀಟ, ಕೈಯಲ್ಲಿ ಶಂಖ, ಆತನ ಹೆಂಡತಿ ಲಕ್ಷ್ಮಿ, ಆತನ ವಾಹನ ಗರುಡ, ಮಾನವರೂಪಿ ಗರುಡ. ಸರ್, ಚಾಲುಕ್ಯರ ಕಾಲದಲ್ಲಿ ಯಾರ ಜೊತಿತ್ತು? ಶೈವರು ವೈಷ್ಣವರು ಅಂತ ಯುದ್ಧತ್ನಾಗ ನನ್ನ ದೇವರು ಹೆಚ್ಚು ನನ್ನ ದೇವರು ಹೆಚ್ಚು ಅಂತ ಅವರಲ್ಲಿ ಕಿತ್ತಾಟ ನಡೀತು. ಕಿತ್ತಾಟ ನಡೆದತ್ನಾಗ ಶಿಲ್ಪಿ ಮೂರ್ತಿ ಮುಖಾಂತರ ಹೇಳಿದ, ಜಗತ್ತಿಗೆ ದೇವರೊಬ್ಬನು, ನಾಮಗಳು ಹಲವೊಂದು ಹೇಳಿದ. ಚಾಲುಕ್ಯರ ಕಾಲದಲ್ಲಿ ಬಟ್ಟೆ ಕೆಳಗಷ್ಟೇ ಇತ್ತು, ಸ್ಕರ್ಟ್ ಮೇಲೆ ಬಟ್ಟೆ ಇದೆಲ್ಲ ಹೆಣ್ಮಕ್ಳಾಗಿರ್ಬೋದು ಗಂಡ್ಮಕ್ಳಾಗಿರ್ಬೋದು. ಮೇಲೆ ಗಂಧರ್ವರು ಆಕಾಶದಲ್ಲಿ ತೇಲಾಡ್ತಾ ಬಂದು ಹೂಮಾಲೆಯನ್ನು ಅರ್ಪಿಸುವಂತಿದೆ. ಈ ಕಂಬ ವಿಗ್ರಹ ಹೀಗೆ ಆರಾಮಾಗಿ ಸುಲಭವಾಗಿ ಕೆತ್ತನೆ ಮಾಡ್ಬೋದು. ಇವೆಲ್ಲ ಉಳಿ ಸುತ್ತಿಗೆಯಿಂದ ಕೆತ್ತನೆ ಮಾಡಿದ್ವು, ಒಂದು ಉಳಿಗೆ ಒಂದ್ ಸುತ್ತಿಗೆ. ಈ ಮೇಲೆ ಛತ್ತಿನ ವಿಗ್ರಹ ಕೆತ್ತನೆ ಮಾಡೋದಲ್ಲ ತುಂಬಾ ಕಷ್ಟದ ಕೆಲಸ. ಅಟ್ಟ ಕಟ್ಟಿ ಅಟ್ಟದ ಮೇಲೆ ಮಲಗಿ ಈ ತರ ಕೆತ್ತನೆ ಮಾಡೋದು. ಸ್ಯಾಂಡ್ ಸ್ಟೋನು, ಮರಳು ಮಿಶ್ರಿತ ಕಲ್ಲು, ಕಣ್ಣಾಗ ಹಳ ಬೀಳುತ್ತಾ ಅಂದ್ರೆ ಈಗ ಚಸ್ಮಾದು ಹಾಕೋತೀವಿ, ಅವಾಗ ಚಸ್ಮಾ ಕುಂತಿದ್ದಾಳೆ, ಒಂದ್ ಕೈಯನ್ನು ಭುಜದ ಮೇಲೆ ಇಟ್ಟಿದ್ದಾಳೆ, ಇನ್ನೊಂದ್ ಕೈ ನಡದ ಮೇಲೆ ಇಟ್ಟಿದ್ದಾಳೆ, ಎರಡು ಕಾಲು ಈ ಕಡೆ ಹಾಕಿ ಕುಂತಿದ್ದಾಳೆ. ಅದನ್ನ ನೋಡಿದ್ರೆ ಹೇಗಂತ ಈಗೆಲ್ಲ ಗಂಡ ಹೆಂಡತಿ ಬೈಕ್ ಮೇಲೆ ಕುತ್ಕೊಂಡು ಹೋಗ್ತಾರಲ್ಲ ಅದೇ ತರ ಕಾಣ್ತಾ ಇದೆ. ನಾವು ಮಾಡ್ತಿರೋದು ಫ್ಯಾಷನ್ ಆಗಿರ್ಬೋದು, ಏನಾಗಿರ್ಬೋದು, ಯಾವ್ದು ಹೊಸದಲ್ಲ, ಎಲ್ಲ ಹಳೇದೇ. ಬಟ್ಟೆ, ಹೇರ್ ಸ್ಟೈಲು ನಾವು ಮಾಡೋದು ಯಾವುದು ಹೊಸದಲ್ಲ, ಎಲ್ಲರೂ ಅವ್ರು ಮಾಡಿಬಿಟ್ಟಿದ್ದನ್ನು ನೋಡ್ಕೊಂಡು ನಾವು ಹೊಸದೊಂದು ಕಂಡು ಹಿಡ್ಕೊಂಡು ಹೋಗ್ತಾ ಇದೀವಿ. ಅಂದ್ರೆ ನಾವು ಈ ದೇವಸ್ಥಾನಗಳಿಗೆ ಬಂದು
ಒಂದನೇ ಗುಹಾಂತರ ದೇವಾಲಯದ ವಿಶೇಷತೆಗಳನ್ನು ತಿಳಿದುಕೊಂಡು ಮುಂದಕ್ಕೆ ಮೇಲೆ ಮೇಲೆ ಹೋಗುತ್ತಿದ್ದೇವೆ. ಈಗ ನಾವು ಹೋಗೋಣ ಎರಡನೇ ಗುಹೆಯ ಸೈಡಿಗೆ.
ರಾಕ್ಷಸರ ರಾಜ, ಆತನ ಸೈನಿಕರು, ಇವ ಬಲಿಚಕ್ರವರ್ತಿ ರಾಜ, ಆತನ ಸೈನಿಕರು, ಆತನ ಹೆಂಡತಿ ವಿದ್ಯಾವಳಿ, ಆತನ ಗುರುಗಳು ಶುಕ್ರಾಚಾರ್ಯರು, ಇವ ದಾನ ಕೇಳಕ್ ಬಂದಂತ ವಾಮನ ಅಂದ್ರ ಬಲಿಚಕ್ರವರ್ತಿ ರಾಜ ನೂರ ಒಂದು ಯಜ್ಞ ಯಾಗಾದಿಗಳನ್ನು ಮಾಡಿ ದೇವಾನುದೇವತೆಗಳ ಮೇಲೆ ಮನ ಬಂದಂತೆ ಬಿದ್ದ ಸಾರಿದ. ಎಲ್ಲ ದೇವಾನುದೇವತೆಗಳು ಆತನಿಗೆ ಶರಣಾಗಿ ಮಹಾವಿಷ್ಣುವನ್ನು ಪ್ರಾರ್ಥಿಸಿ ದೊಡ್ಡವನಾಗಿ ಒಂದು ಪಾದವನ್ನು ಭೂಮಿಗಿಟ್ಟ, ಭೂಮಿಯೆಲ್ಲ ಆವರಿಸ್ಕೊಂಡ್ಬಿಡ್ತು. ಇನ್ನೊಂದು ಪಾದವನ್ನು ಆಕಾಶಕ್ಕಿಟ್ಟ, ಅಲ್ಲಿ ಸೂರ್ಯ ಚಂದ್ರ ಕಾಣ್ತಿದ್ದಾರೆ ನೋಡಿ. ಎರಡನೇ ಪಾದ ಕೈ ಕಾಣಿಸುತ್ತಾ? ಹಾ, ಅದೇ ಎರಡನೇ ಪಾದ. ಆ ಬಲಿ ಚಕ್ರವರ್ತಿ ರಾಜ ಇನ್ನೊಂದು ಪಾದ ಎಲ್ಲಿಲ್ಲಂದ, ನನ್ನ ತಲೆ ಮೇಲಿಡಂದ. ಆತನ ತಲೆ ಮೇಲಿಟ್ಟು ಪಾತಾಳಕ್ಕೆ ತುಳಿತಿರುವ ದೃಶ್ಯ ಇದು. ನಮುಚಿ ದೈತ್ಯ ರಾಕ್ಷಸ, ಅವ ಮಾಡಿದ್ದು ತಪ್ಪಾಗಿದೆ, ಆತನನ್ನು ಕ್ಷಮಿಸುವಂತ ಆತನ ಕಾಲಿಡಿದು ಅಲ್ಲಾಡಿಸ್ತಾ ಇದ್ದಾನೆ. ಆಮೇಲೆ ಮಹಾವಿಷ್ಣು ಆತನ ಒಂದು ವರ ಕೊಟ್ಟ ಆ ಬಲಿ ಚಕ್ರವರ್ತಿ ರಾಜಾಗ, ನೀ ಏನ್ರ ಬೇಡ್ಕೋ ನಾ ಕೊಡ್ತೀನಿ ಅಂದ. ಅವಾಗ ಅವ ಬೇಡ್ಕೊಂಡ, ಈ ಭೂಮಿ ಮೇಲೆ ವರ್ಷಕ್ಕೆ ಒಂದ್ಸರ ಆದ್ರು. ಕೆಳಗಡೆ ನೋಡಿ ಸಂಗೀತ ಮೇಳದವರು ಹೇರ್ ಸ್ಟೈಲ್ ನೋಡಿ ಹೇಗೆ ಕಾಣಿಸುತ್ತ, ಬ್ರಿಟಿಷರ್ ಗವರ್ನರ್ ಮತ್ತು ಜಡ್ಜಸ್ ತರ ಕಾಣಿಸುತ್ತ. ಸರ್ ನಾವು ಉದಾಹರಣೆ ಕೇಳಿದ್ದೀನಿ, ಸಿಕ್ಸ್ ಸೆಂಚುರಿಯಾಗ ನಮ್ಮ ದೇಶದಲ್ಲೂ ಹಾಗೆ ಇತ್ತು. ನಮ್ಮ ನೋಡೋರು ಕಾಪಿ ಹೊಡೆದಿರ್ಬೋದು. ನಮ್ಮ ದೇಶಕ್ಕೆ ಬ್ರಿಟಿಷರು ಬಂದು ಹೋದ ನಂತರ ಲೋಕಲ್ ಜನ, ಗರ್ಭ ಕಮಲ ಪುಷ್ಪ, ನಾಲ್ಕು ಮಂದಿ ಗಂಧರ್ವರು. ಸರ್ ಇದು ಕ್ವಶನ್ ಸ್ಟಾರ್ಟಿಂಗ್, ಆರಂಭ, ಅಂತ್ಯ ಹೇಳಕ್ ಸಾಧ್ಯನೇ ಇಲ್ಲ. ಒಂದೇ ಗೆರೆಯಿಂದ ನಾಲ್ಕು ಸ್ವಸ್ತಿಕ. ಇದು ಕ್ವಶನ್, ಅದು ಆನ್ಸರ್, ಅದ್ರೊಳಗೆ ಹೇಳ್ಬೋದು. ಈ ತಿರುಗಿ ಇಟ್ಕೊಳ್ಳಿ ಈ ಕಡೆ ಕೈ ಕಾಲು ಕೈ ತೆಗಿ, ನೀ ತೆಗಿ ಕೈ.
ಹೌದು
ಎರಡನೇ ಮಗು ಸೇಮ್ ಇದೆ, ಮೂರನೇ ಮಗು ಸೇಮ್ ಇದೆ.
ಹೌದು ಹೌದು.
ಓಕೆ, ಶಿಲ್ಪಿಯ ಕಲಾಚತುರ್ಯ. ಈ ಮೂರು ಮಕ್ಕಳು ಎದುರಾ ಕೊಡ್ದ ಇದು ಕ್ವಶನ್, ಇದು ಆನ್ಸರ್,
ಅಂದರೆ ಅದು ಇದರಲ್ಲಿ ಅಮ್ಮನ
ಪಜಲ್ ಅಂತೀವಲ್ಲ. ಮೇಲ್ನುಡಿ ಮತ್ತೆ ದಶಾವತಾರದಲ್ಲಿ ಮೀನು,
ಆಹಾರ ಹಾಕಿದ್ರೆ ಮೀನು ಬರ್ತದೆ, ಅದೆಲ್ಲ ಬದಿ.
ಹಾ ಮುಖ ಮಂಟಪ, ಸಭಾ ಮಂಟಪ, ಒಳಗಡೆ ಹೊಳ್ಳಿ ಮೂರನೇ ಡ್ಯಾಮೇಜ್, ಕೇವಲ ಪೀಠ. ಇವು ಬಿಸುಕಲ್ಲು ಕಡೆ ನೋಡಿ ಹುಲಿ ಮಣಿ ಆಟ. ಇದು ಚಟ್ನಿ ಎರಕ್ ಮಾಡಿದ್ದು, ಯಾವ ಚಾಲುಕ್ಯರ ಕಾಲ ಅಲ್ಲ ಇದು ಹುಲಿ. ಸರ್ ಓಕೆ, ಈ ಕಡೆ ಎದುರಿಗೆ ದೇಹ ಮಾನವ ರೂಪ, ತಲೆ ವರಾದ ರೂಪ. ವರ ಅಂದ್ರ ಕಾಡಂದಿ. ಚಾಲುಕ್ಯರ ರಾಜ್ಯ ಲಾಂಛನ ವರಾಗಿತ್ತು. ಭಂಗಿ ನೋಡಿ ಹೇಗಿದೆ, ಇದಕ್ಕ ಬಿಲ್ಲುಗಾರನ ಭಂಗಿ ಅಂತ ಕರಿತೀವಿ. ಹಿರಣ್ಯಕ ರಾಕ್ಷಸ ಈ ಭೂದೇವಿಯನ್ನ ತಗೊಂಡೋಗಿ ಪಾತಾಳ ಲೋಕದಲ್ಲಿ ಬಚ್ಚಿಟ್ಟಿರ್ತಾನ. ಈ ವಿಷಯ ಮಹಾವಿಷ್ಣು ಗೊತ್ತಾಗಿ ಮಹಾವಿಷ್ಣು ವರ ಅವತಾರ ತಾಳಿ ಈ ಭೂಮಿಯನ್ನು ಅಗದು ಪಾತಾಳ ಲೋಕಕ್ಕೆ ಹೋಗಿ ಹಿರಣ್ಯಕ ರಾಕ್ಷಸನ ಕೊಂದು ಭೂದೇವಿಯನ್ನು ಕಮಲ ಪುಷ್ಪದ ಮೇಲೆ ಮೇಲಕ್ಕೆ ಎತ್ತಿ ತರುತ್ತಿರುವ ದೃಶ್ಯ ನೋಡಿ.
ವಾವ್.
ಭೂದೇವಿಯನ್ನು ಎತ್ತಿ ತರುತ್ತಿರುವಾಗ ಬ್ಯಾಲೆನ್ಸ್ ತಪ್ಪಿ ಭೂದೇವಿ ಬಿದ್ದಿದ್ದೀರಂತ ವರಾದ ಮುಖಕ್ಕೆ ಆಸರೆಯಾಗಿ ಕೈ ಇಟ್ಟಿದ್ದಾಳೆ.
ಆ
ಮಹಾವಿಷ್ಣು ಕೈಯಲ್ಲಿ ಶಂಖಚಕ್ರ, ಮೇಲೆ ಗಂಧರ್ವರು ಆಕಾಶದಲ್ಲಿ ತೇಲಾಡುತ್ತಾ ಬಂದು ಹೂಮಾಲೆಯನ್ನು ಅರ್ಪಿಸುವಂತಿದೆ. ಈ ಕಡೆ ಆದಿಶೇಷ, ಅರ್ಧ ಮಾನವ ರೂಪ, ಇನ್ನರ್ಧ ಹಾವಿನ ರೂಪ. ಆತನ ಸಹಚರ ವಸಂತ ವಸಂತಿಯರು ವರದ ಮೂರ್ತಿಗೆ ನಮಸ್ಕರಿಸುವಂತಿದೆ. ಕೆಳಗಡೆ ಕುಬ್ಜ ಗಣಗಳು, ಕುಬ್ಜ ಅಂದ್ರ ಕುಳ್ರು, ಒಳಗಡೆ ಇದ್ರ ಶಿವಗಣಗಳು, ದೇವಗಣಗಳು, ಇವೇ ಹೊರಗಡೆ ಇದ್ರ ರಾಕ್ಷಸ ಗಣಗಳು. ಇವನ್ ಯಾಕೆ ಇಲ್ಲಿ ಕೊಡಿದ್ರು? ಹೊಸ ಮನೆ ಕಟ್ತೀವಿ. ಕಟ್ಸಾಗ ಏನಾಗ್ತೀವಿ ನಾವು? ದೃಷ್ಟಿಗೊಂಬೆ ಹಾಕ್ತೀವಿ. ಅಂದ್ರೆ ಆ ಮನೆ ದೃಷ್ಟಿ ಆಗ್ಬಾರ್ದು ಅಂತಂದು ನಾವು ಹಾಕ್ತಾ ಇದೀವಿ. ಈ ಗುಹೆಗೆ ದೃಷ್ಟಿಗೆ ಆಗ್ಬಾರ್ದಂತ ಈ ಎರಡು ಕಡೆ ಎರಡು ಕಡೆ ನೋಡಿ, ಹೊರಗಡೆ ಜಯ ವಿಜಯ.
ಇದು ಮುಖ ಅದು ಸೇಮ್ ಅಲ್ಲ, ದೃಷ್ಟಿಗೆ ಹಾಕ್ತಾರಲ್ಲ, ಸೇಮ್ ಮುಖ ಅಲ್ಲ.
ಹ್ಮ್
That is
ಆ ಕಡೆ
ಒಂದೊಂದೇ ಗುಹಾಂತರ ದೇವಾಲಯಗಳನ್ನು ನೋಡುತ್ತಾ ಮೇಲೆ ಮೇಲೆ ಹೋಗುತ್ತಾ ರೋಮಾಂಚನಗೊಂಡೆವು. ಈ ಗುಹಾಂತರ ದೇವಾಲಯದ ಪಕ್ಕದಲ್ಲೇ ಇರುವಂತಹ ಸುಂದರವಾದ ದೊಡ್ಡದಾದ ಒಂದು ಕೆರೆ, ಇದನ್ನು ಅಗಸ್ತ್ಯ ಸರೋವರ ಎಂದು ಕರೆಯುತ್ತಾರೆ.
ಹೊಂಡ ಅಂತ ಕರಿತೀವಿ. ಆ ಬೆಟ್ಟದ ಮೇಲೆ ಕಾಣ್ತದೆ ಮೇಘನ ಶಿವಾಲಯ.
ಇದು ಮಳೆ ನೀರಿನಿಂದಲೇ ತುಂಬಿರುವಂತಹದ್ದು.
ಅದ್ರ ಕೆಳಗಡೆ ಕಾಣ್ತದೆ ಕೆಳಗಿನ ಶಿವಾಲಯ. ಬೆಟ್ಟದ ಆ ಕಡೆ ಕಾಣ್ತದೆ ವೀಕ್ಷಣಾಲಯ, ರೋಡ್ ಗಚ್ಚುಗಾರಿದು ಬಾಯಿ ತರ ಕಾಣ್ತದೆ.
ಓ, ವೀಕ್ಷ ವೀಕ್ಷಣಾ
ಅದ್ರ ಕೆಳಗೆ ಕಾಣ್ತದ ಮಾಲಗಿತ್ತಿ ಶಿವಾಲಯ.
ಓ,
ಎದುರಿಗೆ ಎರಡು ಮಂಟಪ, ಜೋಡ ಅಂತಸ್ತಿನ ಮಂಟಪ, ರಾಜ ರಾಣಿ ಕೂಡು ಮಂಟಪ. ಹಾ, ಇಲ್ಲಿ ಎದುರಿಗೆ ಎರಡು ಮಂಟಪ ಕಾಣ್ತದೆ. ಇಲ್ಲಿ ಜೋಡ ಅಂತಸ್ತಿನ ಮಂಟಪ, ರಾಜ ರಾಣಿ ಕೂಡು ಮಂಟಪ. ಸರಿ, ಕೆಂಪಂದ್ರೆ ಮ್ಯೂಸಿಯಂ, ಗ್ಯಾಲರಿ, Badami, Pattadakal, Aihole, ನಾಗರ ಕೊಳ್ಳ ಎಲ್ಲ ಕಡೆ ಉತ್ಖನನ ಡ್ಯಾಮೇಜ್ ಆದ ಮೆಟೀರಿಯಲ್ ಹೋಗಿ ಹೊಸ ಸಂಗ್ರಹಣೆ ಮಾಡಿದ್ದಾರೆ. ಹೋದಾಗ ಅದನ್ನ ನೋಡ್ಬೋದು.
ಅಲ್ಲಿ ಹೋಗುದು ಹೇಗೆ?
ಇದೆ ಹೀಗೆ ಹೋಗುದು ದಾರಿ. ಇಲ್ಲಿ ನೋಡಿ ನಡೆಯಬೇಕಾಗುತ್ತಂದ್ರೆ ಅವು ಎರಡು ಶಿವಗೆ ಸಂಬಂಧಪಟ್ಟ ದೇವಾಲಯ.
ಓ,
ಕುಡಿದ್ರೆ ಮತ್ತು ಸ್ನಾನ ಮಾಡಿದ್ರೆ ಬರಬಾರ್ದು ರೋಗಗಳು ಬರ್ತಾವೆ. ಈ ತರ ಬಟ್ಟೆ ಹೋಗಿಟ್ಟಿದ್ದಾರೆ, ಹೊಲಸು ಹಾಕ್ತಿದ್ದಾರೆ. ಚಾಲುಕ್ಯರ ಕಾಲದಲ್ಲಿ ಅಗಸ್ತ್ಯ, ಈಗ ಸರ ತೀರ್ಥ. ಟೈಮ್ನಾಗ ಹುಟ್ಟಿದ್ದು ನ್ಯಾಚುರಲ್ ಕೇವ್. ಫೋಟೋ ತಕ್ಕೋರಿ.
ಅಲ್ಲಿ ಒಳಗಡೆ
ಮೇಲೆ ಮೇಲೆ ಹೋಗುತ್ತಾ ಆ ಬಾದಾಮಿ ಗುಹಾಂತರ ದೇವಾಲಯಗಳ ಸೌಂದರ್ಯವನ್ನು ಆಸ್ವಾದಿಸುತ್ತಾ ಫೋಟೋಗಳನ್ನು ಕ್ಲಿಕ್ಕಿಸುತ್ತಾ ಇನ್ನೂ ಮೇಲೆ ಹೋದೆವು. ಈಗ ನಾವು ಹೋಗುತ್ತಿದ್ದೇವೆ ಮುಂದಿನ ಗುಹಾಂತರ ದೇವಾಲಯದ ಕಡೆಗೆ.
ಆ ಬಿರಿಂಗಿ ನೋಡ್ಬೇಕು, ಕೆಳಗಿಂದ ನಿಂತು ನೋಡ್ಬೇಕು. ಕೋಟೆ ಗೋಡೆ ಕಟ್ಟುದು ಒಂದು ಕಲೆ. ಬರ್ಬರ್ತಾ ತಪ್ಪಿನ ಹೈಟ್ ನೋಡಿ ಹೇಗಿದೆ, ಬರ್ತಾ ಬರ್ತಾ ಹೈಟ್ ಜಾಸ್ತಿ. ಒಂದೊಂದು ಮೆಟ್ಲು ಇಷ್ಟಿಷ್ಟು ಎತ್ತರ ಇದೆ. ಮೇಲೆ ನಮ್ಮ ಸೈನಿಕರು ನಿಂತ್ಕೊಂಡು ವೈರಿಗಳನ್ನು ನೋಡ್ತಾ ಇದ್ರು. ಅವ್ರನ್ನ ಕೊಲ್ಲಾಕ ನೂರ್ ಜನ ಹತ್ತಾ ಇದ್ರು. ನೂರ್ ಜನ ನಾವ್ ಮೇಲೆ ಇರ್ಬೇಕಾಗಿಲ್ಲ, ಒಬ್ರು ಇಬ್ರು ಇದ್ರೆ ಸಾಕು. ನೂರ್ ಜನ ಹಿಂಗ್ ಹತ್ತು ಹೊತ್ನ್ಯಾಗ ನಾವು ಒಂದ್ ಸ್ವಲ್ಪ ಹಿಂಗ್ ಟಚ್ ಮಾಡಿ
ಸ್ವಲ್ಪ ಇದ ನಂತರ
ಫಸ್ಟ್ ಶೈವರು, ಆಮೇಲೆ ವೈಷ್ಣವರು, ಇದು ಶೈವ ವೈಷ್ಣವ.
ಗುಹೆ.
ಭಯಂಕರ.
ನಿಜವಾಗಿ ನಾವು ಹೋಗಬೇಕಾದ ಜಾಗ ಅದು. ನಾವು ಬಾದಾಮಿ ಏನು ಅಂತ ಹೇಳಿದ್ರೆ ಇದೇ.
ಇಲ್ಲಿ ನೋಡಿ ಎಲ್ಲರೂ.
ಬಣ್ಣ ಬಣ್ಣ ಇಲ್ಲೊಂದ್ ಸ್ವಲ್ಪ ಕಾಣಿಸುತ್ತಾ ನೋಡಿ, ಬಣ್ಣ ಇಲ್ಲಿ ಇದೆ, ಇಲ್ಲಿ ಕಾಣಿಸುತ್ತಾ, ಆ ಬಣ್ಣ ಇಲ್ಲಿದೆ, ಅಲ್ಲಿ ಕಾಣಿಸುತ್ತಾ. ಕಂಬ ವಿಗ್ರಹ ನಾಲ್ಕು ಗುಹೆಗಳಿಗೂ ಗಿಡ ಮೂಲಿಕೆಗಳಿಂದ ಹರಿದು ಎಲ್ಲದಕ್ಕೂ ಫುಲ್ ಪೇಂಟ್ ಮಾಡಿದ್ರು. ಬಣ್ಣ ಹೋಗಿದೆ, ಸ್ವಲ್ಪ ಸ್ವಲ್ಪ ಮಾತ್ರ ಕಾಣಿಸುತ್ತಾ. ಮುಖ ಮಂಟಪ, ಸಭಾ ಮಂಟಪ, ಒಳಗಡೆ ಗರ್ಭಗೃಹ ನೋಡಿ. ಗರ್ಭಗೃಹದಲ್ಲಿ ಪುಷ್ಪ ಇದು ನಮಸ್ಕಾರ. ನೀವು ಎಲ್ಲಾರು ಒಳಗಡೆ ಬಂದಿದ್ರ್ಯಾ? ನಿಮ್ ಗಾಡಿ ಎಲ್ಲಿ ಬಿಟ್ಟು ಬಂದಿದ್ರ್ಯಾ? ಹೊರಗಡೆ ಪಾರ್ಕಿಂಗ್ ಎಲ್ಲಿ ಬಿಟ್ಟು ಬಂದಿದ್ರಿ? ನೋಡ್ಬೋದು ರೆಕ್ಕೆ ಮೇಲೆ ಶ್ರೀ ನಳುವಳಿಕೆ, ಸಂಸ್ಕೃತ ಭಾಷೆ, ಲಿಪಿ ಮಾತ್ರ ಹಳೆಗನ್ನಡ. ಅದು ಶಿಲ್ಪಿ ಹೆಸರು. ಅದು ಶ್ರೀ ನಳುವಳಿಕೆ ಎಲ್ಲೊಬ್ರು ಬರ್ದಿದ್ದಾರೆ. ಇವೆಲ್ಲ ಚಟ್ನಿ ಏರಿಯಾಕ್ ಮಾಡಿದ್ದು, ಇವೆಲ್ಲ ಮೇಕಿ ಮರಿ ಕಟ್ಟಾಕ್ ಮಾಡಿದ್ದು. ಆ ಲೋಕಲ್ ಜನ ಮನೆ ಮಾಡ್ಕೊಂಡು ವಾಸವಾದ ಟೈಮ್ನಲ್ಲಿ ಮಾಡಿದ್ದು. ಚಾಲುಕ್ಯರ ಕಾಲ ಅಲ್ಲ, ಚಾಲುಕ್ಯರ ಕಾಲದಾಗ ತುಂಬಾ ಚೆನ್ನಾಗಿ ಇಲ್ಲಿ ಬನ್ನಿ. ಗೊತ್ತಾಗ್ಲಿಲ್ಲ ಸರ್, ಅದಲ್ರಿ ವಿಗ್ರಹದ ಮಕ್ಕ ಗೊತ್ತಾಗ್ಲಿಲ್ಲ. ಈಗ ತಿರುಗಿ ನೋಡಿ ಗೊತ್ತಾಗುತ್ತಾ? ತಿರುಗಿ ಶಿವ, ಪಾರ್ವತಿ, ಆತನ ವಾಹನ ನಂದಿ, ಸುತಾರದ ಕುಬ್ಜ ಗಣಗಳು, ಅವನ ಕೈಯಲ್ಲಿ ಗದೆ, ಸುತಾರದ ಹಾರ್ಬಲ್ ಪೇಂಟಿಂಗ್ ಬಣ್ಣ, ಸಿಕ್ಸ್ ಸೆಂಚುರಿ ಮಾಡಿದ ಬಣ್ಣ, ಬಣ್ಣ ಹೋಗಿದೆ. ಅಲ್ಲೊಂದ್ ಸ್ವಲ್ಪ ಇಲ್ಲೊಂದ್ ಸ್ವಲ್ಪ ಮಾತ್ರ ಕಾಣಿಸುತ್ತಾ. ಎದುರಿಗೆ ಅನಂತ ಹಾಸೀನ, ಶೇಷಾಸೀನ, ಮಹಾವಿಷ್ಣು ಆದಿಶೇಷ ಮೇಲೆ ಕುಳಿತಿದ್ದಾನೆ. ಅವ ಎತ್ತರವಾದ ಕಿರೀಟ ಧರಿಸಿದ್ದಾನೆ. ಐದು ಅಡಿ ಆದಿಶೇಷ ಆತನಿಗೆ ನೆರಳಾಗಿ ನಿಂತಿದ್ದಾನೆ. ಅವನ ಕೈಯೊಳಗ ಶಂಖ ಚಕ್ರ, ಆತನ ವಾಹನ ಗರುಡ, ಆತನ ಹೆಂಡತಿ ಲಕ್ಷ್ಮಿ. ಬಾದಾಮಿ ಚಾಲುಕ್ಯರ ಎಲ್ಲ ದೊರೆಗಳು ತಮ್ಮ ಸಿಂಹಾಸನ ಮೇಲೆ ಇದೇ ತನ್ನ ಕುತ್ಕೊಂಡು ರಾಜ್ಯ ದರ್ಬಾರವನ್ನು ಮಾಡ್ತಾ ಇದ್ರು. ಮತ್ತೆ ರಾಜ ಕುಂದ ಬೇಕಲ್ಲ, ಆ ಕಡೆ ಈ ಕಡೆ ಗಾಳಿ ಬೀಸರು, ಚಾಮದಾರಿಗಳು. ಓಕೆ, ನಮ್ಮ ಎಲ್ಲಾ ರಾಜರು ಕುಂದ್ರು ಸ್ಟೈಲ್ ಇದು. ಈ ಕಡೆ ನೋಡಿ ಹೊರಗಡೆ ವಿರಾಟ ಪುರುಷ ವಿಷ್ಣು ತನ್ನ ಗುಹೆಗೆ ತಾನೇ ದ್ವಾರಪಾಲಕನಾಗಿ ನಿಂತಿದ್ದಾನೆ. ಅವನ ಮಖದ ಮೇಲೆ ನೋಡಿ ಪೇಂಟಿಂಗ್, ಕೆಂಪ ಹಸುರ, ಹಣೆ ಮೇಲೆ ಹಳದಿ ಬಣ್ಣ ಕಾಣಿಸುತ್ತೆ, ಬಣ್ಣ ಕಾಣಿಸುತ್ತೆ. ಇಲ್ಲಿ ಬಣ್ಣ ಇದೆ ನೋಡಿ, ಯಾಣೆ ಗುಹೆದಾಗ ಸೇಮ್ ವಿಗ್ರಹ ಐತಲ್ಲ, ಸೇಮ್ ಸ್ಟೋರಿ. ಕಪ್ಪು ಬಣ್ಣ ಮುಖದ ಮೇಲೆ, ಬಾಯೊಳಗೆ ಕೆಂಪು ಬಣ್ಣ, ವರಾಹ ಮೂರ್ತಿ. ಇದು ಸಂಸ್ಕೃತ ಭಾಷೆ, ಲಿಪಿ ಮಾತ್ರ ಹಳೆಗನ್ನಡ. ಮಂಗಳೇಶನ ಶಾಸನ, ಮಂಗಳೇಶನ ಶಾಸನ. ಈ ಶಾಸನದೊಳಗೆ ಏನ್ ಬರ್ದಾನಂದ್ರ, ಈ ಒಂದು ಗುಹೆಯನ್ನು ಕೊರಿಬೇಕಾದ್ರ ಹನ್ನೆರಡು ವರ್ಷ ತಗೊಂಡ, ಒಂದು ಗುಹೆ ಕೊರಿಯಕ ಹನ್ನೆರಡು ವರ್ಷ, ನಾಲ್ಕು ಗುಹೆಗಳನ್ನ ಕೊರಿಬೇಕಾದ್ರ ಒಂದನೇ ಗುಹೆ, ಎರಡನೇ ಗುಹೆ ಪಕ್ಕದಲ್ಲಿರುವ ನಾಲ್ಕನೇ ಗುಹೆಗೆ ಈ ತರ ಅಧಿಕೃತ ದಾಖಲಾತಿಗಳಿಲ್ಲ. ಒಟ್ಟು ಸಿಕ್ಸ್ ಸೆಂಚುರಿ ಆಗಿದೆ. ಐದು ವರ್ಷ ಹೆಚ್ಚಿರ್ಬೋದು, ಹತ್ತು ವರ್ಷ ಕಮ್ಮಿ ಇರ್ಬೋದು. ಫಸ್ಟ್ ಸೆಕೆಂಡ್ ಹೇಳಕ್ ಆಗುದಿಲ್ಲ. ನಾವು ಇತಿಹಾಸಕಾರ ಪ್ರಕಾರವಾಗಿ ಹೇಳಿದ್ರ, ಆ ಫೋರ್ ಪ್ರಕಾರವಾಗಿ ಹೇಳಿದ್ರ ಫಸ್ಟ್ ಸೆಕೆಂಡ್ ಥರ್ಡ್ ಫೋರ್ತ್ ಅಂತ ಹೇಳ್ಬೋದು. ಒಟ್ಟು ಸಿಕ್ಸ್ ಸೆಂಚುರಿ ಆಗಿದೆ. ಐದು ವರ್ಷ ಹೆಚ್ಚಿರ್ಬೋದು, ಹತ್ತು ವರ್ಷ ಕಮ್ಮಿ ಇರ್ಬೋದು. ಫಸ್ಟ್ ಸೆಕೆಂಡ್ ಹೇಳಕ್ ಆಗುದಿಲ್ಲ. ಆ ಈ ಕಡೆ ಇಲ್ಲಿ ಬನ್ನಿ. ಸೋಮರಸ ಪಾನದಿಂದ ಮತ್ತಳಾಗಿ ಬೆಳ್ಳುತ್ತಿರುವ ಸ್ತ್ರೀ. ಸೋಮರಸ, ಅವಾಗ ಸೋಮರಸ, ಈಗ ಡ್ರಿಂಕ್ಸ್. ಅಂದ್ರ ನಾವು ಮಾಡ್ತಿರೋದು ಫ್ಯಾಷನ್ ಆಗಿರ್ಬೋದು, ಏನಾಗಿರ್ಬೋದು, ಯಾವುದು ಹೊಸದಲ್ಲ, ಎಲ್ಲ ಹಳೆ.
ಎಲ್ಲ ಹಳಬರು ಮಾಡಿ ಮುಗಿಸಿದ್ದಾರೆ.
ಒಂದ್ ಸ್ವಲ್ಪ ಆಕಿಗೆ ಡ್ರಿಂಕ್ಸ್ ಜಾಸ್ತಿ ಆಗಿದೆ, ಡ್ರಿಂಕ್ಸ್ ಜಾಸ್ತಿ ಆಗಿದೆ ನೋಡಿ.
ಹಾ, ಹೌದೌದು.
ಆಕಿನ ಕಾಲ್ ಸೊಟ್ಟಾಗಿದೆ, ಆಕಿ ಬೀಳ್ತಿದ್ದಾಳೆ.
ಅಲ್ಲಿ ರೆಡ್ ಫೋರ್ಟಲ್ಲಿ ಕೆಲವರಿಗೆ ಜಾಸ್ತಿ ಆಗಿದೆ.
ಆ ಟೈಮ್ನಾಗ ಆಕಿ ವಾಮಿಟ್ ಮಾಡಿದಾಳೆ, ವಾಮಿಟ್ ಅನ್ನು ನಾಯಿ ತಿಂತಾ ಇದೆ. ನಾವು ಮಾಡ್ತಿರೋದು ಫ್ಯಾಷನ್ ಆಗಿರ್ಬೋದು, ಏನಾಗಿರ್ಬೋದು, ಯಾವ್ದು ಹೊಸದಲ್ಲ, ಎಲ್ಲ ಹಳಿದೆ.
ಶೇ.
ಇದು ವಾಮಿಟ್ ವಾಮಿಟ್ ನಾಯಿ ತಿಂತಾ ಇದೆ. ಇಲ್ಲೇ ಬಣ್ಣ ಕಾಣಿಸುತ್ತಾ, ಕೆಂಪ ಹಸಿರ ಹಳದಿ ಬಣ್ಣ. ನಾಲ್ಕು ಗುಹೆಗಳಿಗೂ ಗಿಡ ಮೂಲಿಕೆಗಳಿಂದ ಹರಿದು ಪೇಂಟ್ ಮಾಡಿದ್ದಾರೆ. ಬಣ್ಣ ಹೋಗಿದೆ, ಸ್ವಲ್ಪ ಸ್ವಲ್ಪ ಮಾತ್ರ ಕಾಣಿಸುತ್ತಾ. ಅದು ಬಿಸುಕಲ್ಲಲ್ಲಿ ಎದುರಿಗೆ ಕಾಣಿಸುತ್ತ.
ಹೌದು
ಆ ಕುಳ್ಳಿ ಮಹಿಳೆಯನ್ನು ಈ ಕಡೆಯಿಂದ ಚೆನ್ನಾಗಿ ನೋಡ್ಕೊಳ್ಳಿ, ಹೇಗೆ ಕಾಣಿಸುತ್ತಾ? ಇಲ್ಲಿ ಕಾಣಿಸುತ್ತ ನೋಡಿ ಕುಳ್ಳಿ ಮಹಿಳೆ, ಸರಿನಾ?
ಹೌದು
ಇದನ್ನ ನೋಡಿದ್ರೆ ಕುಬ್ಜಶ್ರೀ, ಸರಿ?
ಹೌದು.
ಈ ಕಡೆ ಇಲ್ಲಿ ನಿಂತ್ಕೊಳ್ಳಿ, ಇಲ್ಲೆಲ್ಲ ನಿಂತ್ಕೊಳ್ಳಿ, ನಿಂತ್ಕೊಂಡು ನೋಡಿ. ಈ ಕಡೆ ನಿಂತು ನೋಡಿದಾಗ ಇದು ಹೇಗೆ ಕಾಣಿಸುತ್ತಾ?
ಆ, ಇದು ಮಂಕಿ ಆಗಿ ಕಾಣ್ತದೆ.
ಕುಬ್ಜಶ್ರೀ. ಹಾ, ಈ ಕಡೆಯಿಂದ ನಿಂತು ನೋಡಿದಾಗ ಮಂಗ. ಆ ಕುಬ್ಜಶ್ರೀಯ ಕಿವಿ ಓಲೆ, ಕಿವಿಯನ್ನು ನಾವ್ ಈ ಕಡೆಯಿಂದ ನಿಂತು ನೋಡಿದ್ರ ಮಂಗ್ಯನ ಬಾಯಿ ತರ ಕಾಣಿಸುತ್ತಾ?
ಮೂತಿ.
ಮೇಲ್ ನೋಡಿ, ಒಂದ್ ಮಂಕಿ, ಎರಡ್ ಮಂಕಿ, ಮಾವಿನ ಮರ, ಮಾವಿನ ಹಣ್ಣು ಕಾಣಿಸುತ್ತಾ? ಶಿಲ್ಪಿಯ ಕೈ ಚಳಕ. ಆ ಕಡೆಯಿಂದ ನೋಡಿದಾಗ ಮಹಿಳೆ, ಆ ಮಹಿಳೆ ಕಿವಿ ಓಲೆ. ನಾವ್ ಈ ಕಡೆಯಿಂದ ನಿಂತು ನೋಡಿದ್ರ ಮಂಗ್ಯನ ಬಾಯಿ ತರ ಕಾಣಿಸುತ್ತಾ? ಸರಿನಾ? ಆ ಕಡೆ ಕುಬ್ಜಶ್ರೀ, ಆ ಕುಬ್ಜಶ್ರೀಯ ಕಿವಿಯನ್ನು ನಾವ್ ಈ ಕಡೆಯಿಂದ ನಿಂತು ನೋಡಿದ್ರ ಮಂಗ್ಯನ ಬಾಯಿ ತರ. ಕೊಲ್ಲಾಪುರದ ಕಚ್ಚೆ ಸೇರಿ, ಸರಿನಾ?
ಹೌದೌದು.
ಈ ಮ- ಇವ ಹಾಕಿದ್ದು ಬಾರ್ಮುಡ. ನಾವು ಮಾಡ್ತಿರೋದು ಫ್ಯಾಷನ್ ಆಗಿರ್ಬೋದು, ಏನಾಗಿರ್ಬೋದು, ಯಾವುದು ಹೊಸದಲ್ಲ, ಎಲ್ಲ ಹಳೆಯದೆ. ಹೊಳ್ಳಿ ಲೈನ್ ನಿಂತ್ಕೊಳ್ಳಿ ಈ ಕಡೆ. ನಗುಮುಖದ ನರಸಿಂಹ.
ಹಂಪಿ.
ಹಂಪಿಯೊಳಗೆ ನೋಡಿದ್ರಿ ಉಗ್ರ ನರಸಿಂಹ.
ಹಾ.
ಹಿರಣಕ್ ರಾಕ್ಷಸನ ಕೊಂದಾಗ ವಿಜಯದಿಂದ ನಗುತ್ತಿರುವ ನಗುಮುಖದ ನರಸಿಂಹ.
ಓ,
ನೋಡಿ, ಅವ ಭೂಮಿಗೆ ಭಾರವಾಗಿ ಗದೆ ಉರಿದ, ಯಾರೋ ಡ್ಯಾಮೇಜ್ ಮಾಡಿದ್ದಾರೆ. ಆತನ ವಾಹನ ಗರುಡ. ಈ ಕಡೆ ಪ್ರಹ್ಲಾದ, ಕೈಯೊಳಗ ಶ್ರೀದೇವಿ ಭೂದೇವಿ, ತಲೆ ಮೇಲೆ ಕಮಲ ಪುಷ್ಪ, ವಿಜಯದ ಸಂಕೇತ. ಮೇಲೆ ಗಂಧರ್ವರು ಆಕಾಶದಲ್ಲಿ ತೇಲಾಡ್ತಾ ಬಂದು ಹೂಮಾಲೆಯನ್ನು ಅರ್ಪಿಸುವಂತಿದೆ. ಸ್ವಲ್ಪ ಈ ಕಡೆ ಸರಿರಿ. ಈ ವಿಗ್ರಹ ನೋಡಿ, ಇಲ್ಲಿ ಬನ್ನಿ. ಈ ವಿಗ್ರಹ ಎಲ್ಲಿ ತೋರಿಸಿದ್ರೆ? ಚಂದ್ರ, ಕೈಯಲ್ಲಿ ಪರಶುನಾಗ, ಪರಶುನಾಗಿದ್ರೆ ಶಿವ. ಈ ಕಡೆ ಅರ್ಧ ಕಿರೀಟ, ಕೈಯಲ್ಲಿ ಶಂಖ ಇದ್ರ ವಿಷ್ಣು. ಕೆಳಗಡೆ ಈ ಕಡೆ ಈ ಕಡೆ ಈತನ ಪಕ್ಕ ಅಲ್ಲಿ ಯಾರಿದ್ರು, ಇಲ್ಲಿ ಯಾರಿಲ್ಲ. ಮಳೆರಾಯ ಆತನ ವಾಹನ. ರಾಜನ ಅರಮನೆಯಲ್ಲಿ, ರಾಜನ ದರ್ಬಾರ್ ಹಾಲ್ ಅಲ್ಲಿ ಬಂದು ನಿಂತ ಕಾಣಿಸುತ್ತಾ. ಸರ್, ಖಾಲಿ ಪಡ ತಕೊಂಡ್ರೆ ಅರಮನೆ, ಆಸ್ಥಾನ, ದರ್ಬಾರ್ ಹಾಲ್.
ಹೌದು.
ಅದೇ ನೀವು ಈ ಕಡೆ ಆ ಕಡೆ ನೀವೇ ಇಲ್ಲಿ ಹತ್ರ ನಿಂತ್ಕೊಂಡು ನೀವು ಫೋಟೋ ತಗ್ಸಂದ್ರ ನೀವು ಅರಮನೆ, ಆಸ್ಥಾನ, ನೀವು ದರ್ಬಾರ್ ಹಾಲ್ ಒಳಗೆ ಬಂದು ನಿಂತ ಕಾಣಿಸುತ್ತ. ರಾಜ ಮಹಾರಾಣಿ ಕಂಡ ಕಾಣಿಸ್ತೀರಾ.
ಹಾ.
ಹಂಗಾಗಿ ರೇಟ್ ಐದು ಅದು ಚೆನ್ನಾಗಿದೆ.
ಅತ್ಯಂತ ಆಸಕ್ತಿದಾಯಕವಾಗಿ ಸುಂದರವಾಗಿ ವಿವರಣೆ ಕೊಡುತ್ತಾ ಕೊಡುತ್ತಾ ನಾವು ಇನ್ನೂ ಮೇಲೆ ಮೇಲೆ ಹೋಗುತ್ತಾ ಇದ್ದೇವೆ.
ಇಲ್ಲ
ಇಲ್ಲಿಯ ಒಂದು ಗಾಳಿಯ ರಭಸ, ಇಲ್ಲಿಯ ಸುಂದರ ಪರಿಸರ ನಮ್ಮನ್ನು ಮೈಮರೆಸುವಂತೆ ಮಾಡಿತ್ತು. ಆಹಾ, ನಮ್ಮ ಊರಿನ ಕನ್ನಡದ ನೆಲದ ಮಣ್ಣಿನ ಬಾದಾಮಿ ಎಲ್ಲರೂ ಒಮ್ಮೆ ಹೋಗಬೇಕಾದ ಸ್ಥಳ, ಹೋಗಲೇಬೇಕು. ಕೆಳಗೆ ದೊಡ್ಡದಾಗಿ ಕಾಣುತ್ತಿರುವ ಕೆರೆಯ ಬಗ್ಗೆ ಕೇಳಿದೆವು. ಇಲ್ಲಿ ಮಳೆಗಾಲದಲ್ಲಿ ತುಂಬಿದ ನೀರು ಮತ್ತು ಅಕ್ಕ ತಂಗಿ ಜಲಪಾತದ ಬಗ್ಗೆ ಕೂಡ ಕೇಳಿ ತಿಳಿದುಕೊಂಡೆವು.
ಈ ಇಲಾಖೆ ಬರುತ್ತೆ.
ಇಲಾಖೆ ನಮ್ಮ ದೇಶದ ಸ್ವತಂತ್ರ
ಮೇಲೆ ಇರುವಂತಹ ನಾಲ್ಕನೆಯ ಗುಹಾಂತರ ದೇವಾಲಯ, ಇದರ ಬಗ್ಗೆ ತಿಳಿಯೋಣ.
ಆಜಾದಿ. ಜೈನರಲ್ಲಿ ಎರಡು ಪಂಗಡ, ಶ್ವೇತಾಂಬರ, ದಿಗಂಬರ. ಚಾಲುಕ್ಯ ದೊರೆಗಳು ಜೈನ ಬಸ್ತಿನ ಯಾಕೆ ಕೊರದ್ರಂದ್ರ ಸರ್ವ ಉತ್ತರ ಮಾಡ್ತಾ ಇದ್ರು. ಅದಕ್ಕೋಸ್ಕರವಾಗಿ ಜೈನ ಬಸ್ತಿಯನ್ನು ಕೊರ್ಸಿದ್ರು. ಇಮ್ಮಡಿಯ ಪುಲಿಕೇಶಿಯ ಬಾಲ ಸ್ನೇಹಿತನಾದ ರವಿಕೇತು ಜೈನ ಧರ್ಮದವನಾಗಿದ್ದ. ಆ ಚಾಲುಕ್ಯಕ್ಕಿಂತ ಮುಂಚೆ ಕೂಡ ಜೈನರಿದ್ರು, ಆ ಅವಾಗ ಕೊರ್ಸಿದ್ರು. ಈ ಕಡೆ ಪಾಷಾಣಾಂಧನ ವಿಗ್ರಹ, ಇವನು ಏಳು ಜನ್ಮದ ವೈರಿ. ಆ ಮೂಲೆಯಲ್ಲಿ ಕಮಟ ಇದೆ ನೋಡಿ. ಇವ ಜ್ಞಾನ ಕುಂಕುಮ ಅವ ಏನ್ ಮಾಡ್ತಾನ? ಏಳು ಜನ್ಮದ ವೈರಿ ಅವ.
ಯಾರು?
ಕಮಟ ಅಂತ ಅವನ ಹೆಸರು. ಆ, ಇವ್ರು ಏಳು ಜನ್ಮದ ವೈರಿ, ಏಳು ಜನ್ಮ ಹುಟ್ಟಿಗಳೇ ಅವನು ಹುಟ್ತಾ ಇದ್ದ. ಹಿಂಗ ಅವನು ಮೊಟ್ಟ ಮೊದಲ ಬಾಹುಬಲಿ ನೋಡಿ, ಸಿಕ್ಸ್ ಸೆಂಚುರಿ ಆಗಿ ಫಸ್ಟ್ ಕೆತ್ತನೆ ಆಗುತ್ತ Karnataka ದಲ್ಲಿ.
ಹ್ಮ್.
ತದನಂತರ ಇದು ನೋಡ್ಕೊಂಡು ಎಲ್ಲಾ ಕಡೆಗೂ ಕೆತ್ತನೆ ಮಾಡ್ತಾರ. ಆ ಚಾವಣರಾಯ ಫಸ್ಟ್ ಬಾಹುಬಲಿ ಚಾವಣರಾಯ.
ಫಸ್ಟ್ ಬಾಹುಬಲಿ ಇದು.
ಚಾವಣರಾಯ ಇವ್ರಿಗೆ ಹದಿನೈದು ಶತಮಾನ ಬರ್ತಾನ, ಬಂದ್ ಇದನ್ನ ನೋಡ್ಕೊಂತಾನ. ನೋಡ್ಬಿಟ್ಟು ಬಂದು ಇವ ಜ್ಞಾನ ಕುಂತ ಜ್ಞಾನ ಕುಂತ್ರ ಮೋಕ್ಷನ ಸಿಗ್ಲಿಲ್ಲ. ಮೋಕ್ಷನ ಸಿಗ್ಲಾರ್ದೊತ್ನಾಗ ಇವ್ರನ್ನಗ ಮನಸ್ಸಿಗೆ ನೋವಾಗಿ ಒಬ್ಬ ಋಷಿಮುನಿ ಹೋಗಿ ಕೇಳ್ತಾನ, ನನ್ನ ತಮ್ಮ ಜ್ಞಾನ ಮಳೆ ಬಂದ ಫಾಲ್ಸ್ ಬರ್ತಾ, ಮಳೆ ಇಲ್ಲ ಫಾಲ್ಸ್ ಇಲ್ಲ. ಒಟ್ಟು ನೀರು ಹರ್ಕೊಂಡ್ ಬಂದು ಅಗಸ್ತ್ಯತ್ತಾಗ ಸಂಗ್ರಹ ಆಗುತ್ತಾ. ಮಳೆ ಬಂದ ಮಾತ್ರ ಫಾಲ್ಸ್ ಕಾಣಿಸುತ್ತಾ, ಮಳೆ ಇಲ್ಲಾಂದ್ರೆ ಫಾಲ್ಸ್ ಇಲ್ಲ. ಹೀಗೆ ಒಂದು ತಾಸು ಒಂದು ಗಂಟೆ ಮಳೆ ಆಯ್ತಂದ್ರೆ ಫಾಲ್ಸ್ ತುಂಬಾ ಚೆನ್ನಾಗಿ ಬರ್ತಾ. ಆ ರೌಂಡ್ ಇಲ್ಲಿಂದ ಬನಶಂಕರಿ, ಬನಶಂಕರಿಯಿಂದ ಶಿವಮಂದಿರ, ಶಿವಮಂದಿರದಿಂದ ಮಹಾಕೂಟ, ಮಹಾಕೂಟದಿಂದ ಪಟತ್ಕಲ್, ಪಟತ್ಕಲ್ಲಿಂದ ಐಹೊಳೆ. ಇಲ್ಲಿ ಮೂರು ಚಾಲುಕ್ಯರ ಮನೆ ದೇವರು ಮಹಾಕೂಟ ಅಂತ ಹೇಳಿದ್ನಲ್ಲ, ಅಲ್ಲೊಂದು ಗುಡಿ ಪಕ್ಕದಲ್ಲಿ ಒಂದು ಸಣ್ಣ ಕೆರೆ ಇದೆ. ಅದು ಸ್ಪ್ರಿಂಗ್ ನೀರು, ಊಟಿಯಿಂದ ಚಿಲುಮೆ ನೀರು, ಊಟಿಯಿಂದ ನಿಮ್ಗೆ ಊಟಿ ಬರುತ್ತೆ ನೀರು, ಚಿಲುಮೆ ನೀರು. ಆರನೇ ಶತಮಾನದಿಂದ ಹಿಡ್ಕೊಂಡು ಇವತ್ತಿನವರೆಗೂ ಆ ನೀರು ಬತ್ತೇ ಇಲ್ಲ, ಬತ್ತಿದ ಇತಿಹಾಸನೇ ಇಲ್ಲ. ನಾವು ಮಾಡಿದಂಥ ಪಾಪವನ್ನು ಮಾಕುಟದಾಗ ಕಳ್ಕೋಬೇಕು, ಕೂಡಿದಂಥ ಪಾಪವನ್ನು ಕೂಡಲ ಸಂತ ಕಳ್ಕೋಬೇಕು, ಬಂದಂಥ ಪಾಪವನ್ನು ಬನಶಂಕರ ಕಳ್ಕೋಬೇಕು. ಅಟ್ಲೀಸ್ಟ್ ಆ ಮಾಕುಟದಲ್ಲಿ ಸ್ನಾನ ಮಾಡೋಕ್ಕಾಗಲಿಕ್ಕೆ ಕಾಲು ತಗೊಂಡು ತಲೆ ಮೇಲೆ ನೀರು ಹಾಕೋಬೇಕು. ಪುಣ್ಯದ ಕ್ಷೇತ್ರ ಮಾಕೂಟ, ದಕ್ಷಿಣ ಕಾಶಿ. ಈಗ ಬನಶಂಕರದಲ್ಲಿ ನೀರಿಲ್ಲ, ಯಾಕೆ? ಅದರ ಅರ್ಥ ಏನು?
ಇದು ಎಲ್ಲಿ ಆಗ್ತದೆ ಮಹಾಕೂಟ?
ಸುತ್ತ
ಬಾದಾಮಿಯ ಇತಿಹಾಸ, ಅಲ್ಲಿಯ ಶಿಲ್ಪ ವೈಭವ, ಅಲ್ಲಿಯ ಸುಂದರ ಪ್ರಾಕೃತಿಕ ದೃಶ್ಯವನ್ನು ಆಸ್ವಾದಿಸಿ ನಾವು ಮುಂದೆ ಎಲ್ಲಿಗೆ ಹೋಗಬಹುದೆಂಬುದರ ಬಗ್ಗೆ ವಿಮರ್ಶೆ ಮಾಡಿ ಅವರೇ ತಿಳಿಸಿದಂತೆ ಮುಂದೆ ನಮ್ಮ ಪಯಣ ಬನಶಂಕರಿ ಮತ್ತು ಮಹಾಕೂಟದ ಕಡೆಗೆ.
ಚೆನ್ನಾಗಿ ಅವ್ರು ಹೇಳ್ತಾರ, ಅಲ್ಲಿ ಹೋಗಿ ಅಪಾರ ಊಟ ಚೆನ್ನಾಗಿ.
ಬನ್ನಿ ನಮ್ಮೊಂದಿಗೆ. ಮುಂದಿನ ವಿಡಿಯೋದಲ್ಲಿ ನಾನು ಆ ಎರಡು ಸ್ಥಳದ ಬಗ್ಗೆ ನಿಮಗೆ ವಿಡಿಯೋ ಮಾಡಿ ತರುತ್ತೇನೆ, ನೋಡಲು ಮರೆಯದಿರಿ. ನೀವು ಬನ್ನಿ ನಮ್ಮೊಂದಿಗೆ, ನಮ್ಮ ಪ್ರವಾಸವನ್ನು ನೀವು ಅನುಭವಿಸಿ.
Welcome to Badami. Welcome to Badami.
ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you. Don't miss next episode.